ನಾವು ಮನೆಗೆ ಹೋಗ್ಬೇಕು ದಯಮ್ಮ.
ಮನೆಗ? ಹಾಂ, ಮನೆ ಕಳಿಸ್ತೀನಿ ಮನೆಗ. ಬಿತ್ತಿರ್ಬೇಕು ರಾತ್ರಿ ಎಲ್ಲ ಇಲ್ಲೇ. ನಾನು ಮನ್ಕೋತಾ ಇದ್ದೀನಿ.
ಇಲ್ಲಮ್ಮ ಕಾರುಣ್ಯ, ಇಲ್ಲ ಅವರು.
ಅಯ್ಯೋ ಮಾಮ, ನಾನು ಹ್ಮ್ ಆದಿತ್ಯಂತನು ತೇಹ ಬಂದಿದ್ದು ಮರ್ತದ ಅವಳ ಬಾ ಮಾಮ ನೀನು.
ಅಯ್ಯೋ ನಡಿ, ಅದೆಲ್ಲ ತೋರ್ಸ್ ನಡಿ.
ಈಗ ಇದೇ ಮಾಡೋಗಿದ್ದಿದ್ದು.
ಮನೆಗೆ ಹೊರಟೋಗವ್ರವ್ರ.
ಮಾಮ ಇಲ್ಲೆಲ್ಲ ತೂತಾಳ ತೇಹಿ ತೇಹ.
ಬರಲಿ ಬರಲಿ, ಇವತ್ತು ಈ ಸುಪ್ನಾತಿ ಬರಲಿ.
ಏನ್ ಮಾತಾಡಿ ಅಲ್ಲಿ? ಅದು ಯಾರು ಸುತ್ತತ್ತಿರೋದು?
ಏಯ್ ಜಯಮ್ಮ, ಯಾಕೆ ನಮ್ಮ ಮಕ್ಕಳು ನಿಂಗೆ ಕಟ್ಟಾಕಿದ್ಯಾ? ಹಾಂ,
ಮಾವಿನಕಾಯಿ ಕಳ್ತನ ಯಾಕೆ ಮಾಡಬೇಕಾಗಿತ್ತು? ಅದಕ್ಕೆ ಕಟ್ಟಾಕಿದ್ದೀನಿ.
ಇದು ನಿನ್ನ ಗಂಡಂದ ಇಲ್ಲ ಇದು ನಿಮ್ಮ ಅಪ್ಪಂದ? ಯಾರ್ದಿದು ತೋಟ? ಹಾಂ,
ಯಾಕಾದ್ರೆ ಏನಂತೆ, ಯಾಕೆ ಕಳ್ತನ ಮಾಡಬೇಕಾಗಿತ್ತು?
ದೊಡ್ಡೋರು ಕಿತ್ಕೊಂಡ್ರೆ ಅದನ್ನು ಮಾತಾಡೋ, ನಾನು ಒಪ್ಕೊಂತೀನಿ. ಎಳೆ ಮಕ್ಕಳು ಒಂದೇ ಎರಡು ಕಾಯಿ ಕಿತ್ಕೊಂಡ್ರೆ ಇವಳು ನಿಂಗೆ ಕಟ್ಟಾಕಿದ್ಯಾ? ದುರಾಂಕರನೇ ನಿನಗ?
ಏಯ್, ಬಾಯ್ ಮುಚ್ಕೊಂಡು ಹೋಗಲೇ. ಯಾಕೆ ಕಿತ್ಕೊಬೇಕಾಗಿತ್ತು? ಯಾಕೆ ಕಿತ್ಕೊಬೇಕು ಮಾವಿನಕಾಯಿನ?
ನಿನ್ನ ಗಂಡಂದ ಇಲ್ಲ ನಿಮ್ಮ ಅಪ್ಪಂದ ಅಂತ ಕೇಳ್ತೀನಿ. ಯಾರ್ದೈತು ತೋಟ? ನಿನ್ನ ಗಂಡಂದ? ಹಾಂ, ಇಲ್ಲ ಕಿತ್ತೋದು ನನ್ನ ಮಗನ ಪಟೇಲ್ ಗಂಡ? ಹಾಂ, ಯಾರ್ದೈತು ತೋಟ? ನನ್ನ ಮಕ್ಕಳನ್ನಾಕೆ ಕಟ್ಟಾಕಿದ್ಯಾ? ಏ ಬಸುಡಿ,
ಏಯ್, ದೊಡ್ಡವರು ಚಿಕ್ಕವರು ನಮ್ಮ ಮರ್ಯಾದೆಯಿಂದ ಮಾತಾಡೋ, ಇಲ್ಲಾಂದ್ರೆ ಬೀಳ್ತಾವ ನಿಂಗೆ ಏಟುಗಳು.
ಅಣ್ಣಯ್ಯ ಹಗ್ಗ ಕಿತ್ತಾತನ ಬಾ.
ಯಾವಳ ಹಗ್ಗ ಮುಟ್ಟೋಳು ಬೀಳ್ತಾವೆ ಏಟುಗಳು ನಿಂಕ. ಏಯ್, ನನ್ನ ಯಾಕೆ ಹೋಗ್ತಾ ಇದೆಯಾ? ಹಾಂ
ಆತು ಮಾಮ, ಆತಿ ಇವಳನ್ನ ಸುಮ್ಮನೆ ಬಿಡಬಾರ್ದು ಮಾಮ. ಹ್ಮ್.
ಇವತ್ತು ಊರವ್ರನ್ನೆಲ್ಲ ರಚಕಟ್ಟೆ ಹತ್ರ ಸೇರಿಸಿ ನಿನಗೊಂದು ಶಿಕ್ಷೆ ಕೊಡಿಸಿಲ್ಲ ಅಂತಂದರೆ ನನ್ನ ಶಾನ್ ಬಗ್ರ ಮಗನೇ ಅಲ್ಲ. ನೋಡ್ತಾ ಇರೋ, ನಿನ್ನಂತೂ ಇಷ್ಟಕ್ಕೆ ಬಿಡಲ್ಲ. ಜೀವನ ಪರ್ಯಂತ ನಿನ್ ಜ್ಞಾಪಕ ಇಟ್ಕೊಬೇಕು ಅಂತ ಶಿಕ್ಷೆ ಕೊಡಿಸ್ತೀನಿ, ನೋಡ್ತಾ ಇರು. ಅಯ್ಯೋ, ಚಿಕ್ಕೋನ್ ಬಂದ್ಬಿಟ್ಟವನೇ. ಲೇ ಚಿಕ್ಕೋನೆ, ಏನೋ ಇದು? ಅಯ್ಯೋ, ಇದ್ಯಾಕ ಅಮ್ಮ, ಯಾಕಮ್ಮ ಜಮ್ಮ ಮಕ್ಕಳನ್ನೆಲ್ಲ ಕಟ್ಟಾಕಿದ್ಯಾ? ಇವ್ರ ಗಂಡಂದಂತ ಇದು ತೋಟ. ಈ ತೋಟದಾಗ ನನ್ನ ಮಕ್ಕಳು ಮಾವಿನಕಾಯಿ ಕಿತ್ಕೊಳಕ್ ಬಂದ್ರಂತೆ, ಅದಕ್ಕೆ ಕಟ್ಟಾಕವಳೆ. ಹಾಂ ಮಾವು, ಯಾರ್ದೋ ತೋಟದಾಗ ಮಾವಿನಕಾಯಿ ಕಿತ್ಕೊಂಡ್ರೆ ನಿಂಗೇನಮ್ಮ ಬಾಧೆ? ಹಾಂ, ನಿಂಗೇನು ಬಾಧೆ ಹೇಳು? ಎಲ್ಲ ಒಂದೊಂದು ಕಾಯಿ ಕಿತ್ಕೊಂಡು ಹೋಗ್ತವೆ ಮಕ್ಕಳು. ಮಾವಿನಕಾಯಿ ಕಾಲದಾಗ ಏನೋ ಅಪರೂಪ ಕಾಯಿ ಸಿಕ್ಕೋದು, ಅದಕ್ಕೆ ಬರ್ತವೆ. ವರ್ಷಕ್ಕೊಂದು ಕಾತು ಮಾವಿನಕಾಯಿ ಕಿತ್ಕೊಂಡು ಹೋಗ್ಲಿ ಬಿಡು, ನಿಂಗೇನು ಬಾಧೆ? ನಾನು ತಾನೇ ಕಾವಲಿರೋನು.
ಪಾವು ಪಟೇಲಪ್ಪ, ನಿಂದೇನು ನಾಲ್ಕೇನ ಇಲ್ಲ ಎಕರೆನಾ?
ಅವು ಏನಮ್ಮ ಹಂಗೆ ಮಾತಾಡ್ತಾ ಇದೆಯಾ? ನಾಲ್ಕು ಬಿಗಿಟ್ ಮಾತಾಡೋ ಮೌ, ಏನು ಹಂಗೆ ಮಾತಾಡ್ತಾ ಇದೆಯಾ?
ಮಾಮ ಎಲ್ಕ ಮಾಮ, ಎಲ್ಕ ಶಿವಪ್ಪ ತಾತನ ಹತ್ರ ಎಲ್ಕೊಂಡು ಹೋಗೋಣ. ಎಲ್ಲಾಡು ಖರ್ಚು ಮಾಮ. ಹ್ಞೂ, ನತ್ತೆ ಕಟ್ಟೆ ಖರ್ಚು. ಇವತ್ತು ಇವಳಿಗೆ ಏನಾರ ಒಂದು ಗತಿ ಮಾರಬೇಕು. ಎಂತ ಕೆಟ್ಟ ಮರಲ್ಲ ನೋಡ. ಏನ್ ಇವಳ ಮನೆಗೆ ಹೋಗಿ ಕಳ್ತನ ಮಾರಿದ ನಾವು? ಬಾತೆ ಆದಿತ್ಯಂತಿರ ಬಡಿ ಮನೆಗೆ ಹೋಗೋಣ.
ಎಂಥ ಲುಚ್ಚ ಹೆಂಗಸು ನೀನು! ನೀನು ಹೆಂಗಸ ಇಲ್ಲ ಎಮ್ಮರಿನ? ಥೂ, ನೀನು ಮಕ್ ನನ್ನ ಕಡೆ ಆಗ್ತು. ನಡಿಯ, ಇವತ್ತಂತೂ ನೀನು ಸುಮ್ಮನೆ ಬಿಡಲ್ಲ ನಡಿ. ಅದೇನಾಗ್ತದ ಹಾಗೆ ಬಿಡ್ಲಿ ನಡಿ. ನಡಿಯೇ.
ಮಾಮ ಬಿಡೋಣ ಮಾಮ.
ಬಿಡ್ತೀನಾ? ಎಷ್ಟು ಬಿಟ್ಟರು ಬಿಟ್ಟೆ. ನಡಿ ಜಯಮ್ಮ, ನಡಿ. ಲೇ ಚಿಕ್ಕೋನೆ, ಎಲ್ಲ ನಾವು ಕಂಡು ಬಿಡ, ಏನೋ ಆಗಿದ್ದಾಗೋಯ್ತು. ಅಮ್ಮನ ದುಡುಕ್ ಬುದ್ಧಿ, ಏನು ಮಾಡೋಕ್ಕಾಗಲ್ಲ.
ಏಯ್ ಬಿಡ ಜುಟ್ಟೆ ಬಿಡ.
ಬಿಡ್ತೀನಿ ನಡಿ, ಬಿಡ್ತೀನಿ ನಡಿ. ಏನು ಆಗಿದ್ದಾಗೋಯ್ತು ಪಟೇಲಪ್ಪ? ಹಾಂ, ನಾವು ಬಂದರೆ ಸರಿ ಹೋಯ್ತು. ಏನೋ ನಮ್ಮ ಮಕ್ಕಳಿಗೆ ಹೆಚ್ಚು ಕಮ್ಮಿ ಆಗಿದ್ದಿದ್ರೆ ಅದಕ್ಕೆ ಯಾರು ಹೊಣೆ? ಎಷ್ಟು ದುರಂಕಾರ ಇರ್ಬೇಕು ಇವಳ್ಗ? ಮಾವು ಜಯಮ್ಮ, ನಿಂಗೇನು ಬುದ್ಧಿ ಇಲ್ಲೇನಮ್ಮ? ಏನಕ್ಕಮ್ಮ ಬೇಕಾಗಿದ್ದಿದ್ದೆಲ್ಲ ನಿಂಕ? ಹಾಂ.
ಓ ಪಟೇಲಪ್ಪ, ಒಟ್ಟಿಗೆ ಏನ್ ತಿಂತೀಯ ನೀನು?
ಮುಚ್ಚಮ್ಮ ಬಾಯ್, ಸಾಕು, ಮುಚ್ಚು ಬಾಯಿ. ಕರುಣೆ, ಆ ಎಗ್ಗ ಎತ್ಕೋ, ರಚ್ಚೆ ಕಟ್ಟೆ ಹತ್ರ ಕಟ್ಟಾಕ್ತೀನಿ. ಎಲ್ಲರೂ ಬರೋರ್ಕ ಅಲ್ಲೇ ಬಿದ್ದಿರ್ಲಿ. ಇವತ್ತು ಈ ಅಮ್ಮನ್ಗೆ ಎಂಥ ಕೆಲಸ ಕೊಡ್ತೀನಿ ನೋಡ್ತಾ ಇರು. ಇವಳನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ಹೆಚ್ಚಿಕೊನೆ ಎಲ್ಲ ನೋಡ್ಕೊಂಡ್ಲೆ ಬಿಡ, ಬಿಡೋ ಮಾತೇ ಇಲ್ಲ ಪಟೇಲಪ್ಪ. ಏಯ್ ನಡೀರಿ ಸ್ನೇಹ, ಆದಿಶಂಕರ, ಕೈಲಾಶ, ನಡೀರಿ. ಕರುಣ, ಎಗ್ಗ ಎತ್ಕೊಳ್ರಿ ಎಲ್ಲರೂ ಸರಿ. ಇವಳನ್ನ ರಚ್ಚೆ ಕಟ್ಟೆ ಹತ್ರ ಕಟ್ಟಾಕ್ತೀನಿ.
ಏಯ್ ಬಿಡೋ, ರಚ್ಚಕಟ್ಟೆ ಹತ್ರ ಜನ ಸೇರಿಸುವಂತ ತಪ್ಪು ನಾನೇನು ಮಾಡಿಲ್ಲ.
ಊರಿನ ಜನನೇ ಹೇಳ್ತಾರೆ ನಡಿ, ನೀನೇನು ಮಾಡಿದ್ಯ ಅಂತ ತಿಳಿತದ ನಡಿ. ಥೋ, ನಾನು ಆವಾಗೇನು ಹೇಳಿದ್ನಿ ಜಯಮ್ಮನ್ ಕಬ್ಬೆ ಆಡಮ್ಮ ಅಂತ, ನನ್ನ ಮಾತು ಕೇಳ್ತಾಳ? ನಡಿಯಮ್ಮ ಮೌ, ನಡಿಯಮ್ಮ.
ಲೇ ಇವಾಗ ನೀನು ಬರಲ್ಲೇನೆ?
ಬರಲ್ಲ ಅಂದ್ರೆ ಬರಲ್ಲ.
ಅಯ್ಯ ಬರ್ದಿರ್ ಕೆಟ್ಟ ಬಿಡು, ಬಿದ್ದಿರು ಮನೆಗೆ. ಲೇ ಸಿದ್ದಿ, ಸಿದ್ದಿ ಏನಮ್ಮವ್ರೆ ಬಾಯ್ಲಿ ನೋಡು, ನಾನು ಎಲ್ಕೋ ಹೊರ್ತಾ ಇದ್ದೀನಿ, ಏನೋ ಕೆಲಸ ಇದೆ. ಒಳಗ ಐವತ್ತು ಕುರಿಯವೆ, ಯಾರನ್ನ ಒಳಗೆ ಬಿಟ್ಗಿಟ್ಟೆಯ. ಆ ಕಡೆ ಹಿತ್ಲು ಬಾಕ್ಲನ್ನ ಕರೆಕ್ಟಾಗಿ ಹಾಕ್ಬಿಡು. ಹಾಂ, ಇವಳೇನ ಕೇಳಿದ್ರೆ ಕೊಡು. ಅಡುಗೆ ಎಲ್ಲ ಮಾಡಿಕ್ಕಿದ್ದೀನಿ, ಊಟ ಬೇಕಂದ್ರೆ ಎತ್ಕೊಡು ಆಯ್ತಾ? ಹಾಕೊಟ್ಬಿಟ್ಟು ನೀಟಾಗಿ ಬಾಕ್ಲಿಗಳೆಲ್ಲ ಮುಚ್ಚು, ರೂಮ್ ಬಾಕ್ಲಿಗಳೆಲ್ಲ ಹಾಕ್ಬಿಡು. ನಾವಿಲ್ದಾಗ ಯಾರನ್ನ ಬಂದ್ರೆ ಒಳಗೆ ಬಿಡೇ ಕುಡ್ದು ಯಾರನ್ನೂ ನೀನು. ಐವತ್ತು ಕುರಿಯವೆ, ಹುಷಾರಾಗಿರ್ಬೇಕು ಮನೆ ಹತ್ರ ನೀನು, ಯಾರನ್ನೂ ಮೂಗ್ಸ್ಕುಡ್ದು. ಆ ನಾಗಮ್ಮನ್ನೆಲ್ಲ ನೋಡಿದ್ಯಲ್ಲ, ಅವ್ರೇನ ಬಂದು ಕೇಳಿದ್ರೆ ಕೊಡು. ಹಾಂ,
ಯಾರಿಗೂ ಏನು ಕೊಡಬೇಡ ಸಿದ್ದಿ ನೀನು.
ನಿಮ್ಮ ಬಾಯಿ ಮುಚ್ಕೊಂಡಿರೇ ಅಮ್ಮೋರೆ. ಯಾರು ಬಂದರೂ ನಾನು ಏನು ಕೊಡಲ್ಲ. ಮಗುವೇನ ಊಟ ಕೊಡು, ಏನನ್ನ ಚಾಕ್ಲೇಟ್ ಕೊಡು ಅಂದರೆ ಕೊಡ್ತೀನಿ. ಯಾರನ್ನ ಬಂದರೆ ನೀವು ಬಂದ ಮೇಲೆ ಬಂದು ಇಸ್ಕೊಂಡ್ರಿ ಅಂತ ಹೇಳ್ತೀನಿ, ಸರಿನಾ? ಹ್ಞೂ ಹಂಗೆ ಮಾಡು. ಆಚೆಗೆ ಕೂತ್ಕೊಂಡಿದ್ರೆ ಇಲ್ಲ ಇಲ್ಲಿ ಬಂದು ಕೂತ್ಕೊಂಡ್ರೆ ಹಿತ್ಲು ಬಾಕ್ಲೆಲ್ಲ ಕರೆಕ್ಟಾಗಿ ಹಾಕ್ಬಿಡುವ. ಒಬ್ಬರನ್ನು ಕೂಡ ಮನೆಗೆ ಬರ್ಸ್ಕೊಡು ನೀನು, ಆಯ್ತಾ? ಹ್ಞೂ ಸರಿ ಅಮ್ಮೋರೆ, ಹುಷಾರು ಮನೆ ಕಡೆ. ಆಯ್ತು, ನಾನು ನೋಡ್ಕೊಂತೀನಿ.
ಕೀರ್ತಿ ಬಾಮ್ಮ.
ಇಲ್ಲ ಡ್ಯಾಡಿ, ನನ್ಗೆ ಇಷ್ಟ ಇಲ್ಲ ಡ್ಯಾಡಿ, ನಾನು ಬರೋದಿಲ್ಲ.
ಹಂಗೆಲ್ಲ ಅನ್ಕೂಡ್ದು ಬಾಮ್ಮ, ಹೋಗ್ಬಿಟ್ಟು ಬಂದ್ಬಿಡೋಣ ಬಾ.
ನನ್ಗೆ ಇಷ್ಟ ಇಲ್ಲ ಅಂತ ಹೇಳ್ದೆ ತಾನೇ ನಾನು. ಸುಮ್ಮನೆ ಹೋಗಿ ನೀವು.
ಅಯ್ಯ ನೀನು ಅವಳು ನಿಗ್ರಮ ಕಷ್ಟ. ನೀನು ನಡಿಯ, ನೀನ ಕಾರ್ ತೆಗಿ ನಡಿಯ. ಬರ್ದಿದ್ದೆ ಕೆಟ್ಟ ಬಿದ್ದಿರ್ಲಿ ಮನೆಗೆ, ಆ ಸುದ್ದಿ ನೋಡ್ಕೊಂತಾಳೆ. ಬೋಲ್ ದೂರಾಂಕಾರ ಇವಳ್ಗ. ಹಾಂ
ಅಜ್ಜಿ ತುರಾಮೆ ಅಜ್ಜಿ, ಬಾಯಿ ಮುಚ್ಕೊಂಡಿರೋ, ನನ್ ಕೋಪ ಬರ್ಸ್ಬೇಡ.
ಕೋಪ ಬಂದ್ರೆ ಹೋಗ ನುಗ್ಗೆ ಮರದ ಬುಡ್ದಾಗ ಕುತ್ಕೋಗು. ಹ್ಞೂ ಅಯ್ಯೋ ನುಗ್ಗೆ ಮರ ಬುಡ್ದಾಗ ಕುತ್ಕೊಂಡ್ರೆ ಬಿದ್ದು ಗಾಯಗಳು ಮಾಡ್ಕೊಂತಾಳೆ ಅಷ್ಟೇ. ಅದೇನ್ ತಡೀತದ ಮನುಷ್ಯನ ಬಾರ ನುಗ್ಗೆ ಮರ? ಮಾಡ್ಕೊಳ್ಳಿ ಸುಮ್ಮನೆ ಇರು, ಅವಳಂತ ಬಜಾರಿ ಅವಳು. ಇಲ್ಲ ನೀನ್ ನಡಿಯ.
ಬರಲ್ಲ ನಮ್ಮ ಕೀರ್ತಿ.
ಎಷ್ಟು ಸರಿ ಹೇಳ್ಬೇಕು ಡ್ಯಾಡಿ ನಾನು ಬರೋದಿಲ್ಲ ಅಂತ?
ನೀನ್ ಬರ್ದಿದ್ರೆ ಯಾವ್ದು ನಿಂತೋಗಲ್ ಬಿಡು. ಮನೆ ಕಡೆ ಹುಷಾರಮ್ಮ, ಯಾರು ಬಂದ್ರು ಒಳಗ್ ಬಿಡ್ಬೇಡ. ಇವ್ರ ಅಜ್ಜಿ ಬರ್ತಾಳೆ, ಇವ್ರ ಅಜ್ಜಿ ಅಂತ. ಹಾ ಈ ಬಿತ್ರಿ ಅಂತ ಇರ್ತಾಳೆ ಅಮ್ಮಮ್ಮ ಅಮ್ಮಮ್ಮ ಅಂತ. ಅವಳನ್ನೂ ಒಳಗ್ ಬಿಡ್ಬೇಡ, ಯಾರನ್ನೂ ಒಳಗ್ ಬಿಡ್ಬೇಡ.
ಯಾಕೆ ಅಮ್ಮಮ್ಮನ ಯಾಕೆ ಒಳಗ್ ಬಿಡಬಾರ್ದು?
ಬೇಕಾಗಿಲ್ಲ, ನಾವು ಬರೋವರೆಗೂ ಆಚೆಗೆ ಇರಲಿ ನಿಮ್ಮ ಅಮ್ಮಮ್ಮನು.
ನಮ್ಮ ಅಮ್ಮಮ್ಮ ಬರಲ್ಲ ಬಿಡು, ಗೋವಾಗ್ ಹೋಗಿದ್ದಾರೆ.
ಗೋವಾನೋ ಕೋವಾನೋ ಯಾವ್ದಕ್ಕೂ ಆಡ್ಬಿಟ್ಕೊಂಡು ಹೋಗ್ಲಿ ಬಿಡು.
ಏನಜ್ಜಿ ಆ ಥರ ಮಾತಾಡ್ತೀಯ? ನಮ್ಮ ಅಮ್ಮಮ್ಮಗೆ ನೋಡ್ಕೊಂಡು ಮಾತಾಡು.
ಆ ನಿಮ್ಮ ಅಮ್ಮಮ್ಮನ ಬರಲಿ, ಆ ಅಮ್ಮನ ನೋಡ್ಕೊಂಡೇ ಮಾತಾಡ್ತೀನಿ. ಇವಾಗ ನಂಗೆ ಕೆಲಸ ಇದೆ. ಸಿದ್ದೆ, ಮನೆ ಕಡೆ ಹುಷಾರು, ಯಾರು ಬಂದ್ರು ಒಳಗೆ ಬಿಡಬೇಡ. ಸರಿ ಅಮ್ಮವ್ರೆ.
ಸಿದ್ದಿ, ನಮ್ಮ ಅಮ್ಮಮ್ಮ ಬಂದ್ರೆ ಒಳಗಡೆ ಬಿಡು.
ಇಲ್ಲ ಇಲ್ಲ, ನಿಮ್ಮ ಅಮ್ಮಮ್ಮನ ಬಂದ್ರು ಇಲ್ಲ, ಅವ್ರ ಅಮ್ಮಮ್ಮನ ಬಂದ್ರು ಇಲ್ಲ, ಬಿಡಲ್ಲ ನಾನು.
ನಮ್ ತುರಾಮಣಿ ಅಜ್ಜಿ ಇದಾರಲ್ಲ, ಮೋಸ ಅವ್ರ ಹತ್ರ.
ಒಂದು ಎತ್ಕಳ ಅಂದ್ರೆ ಒಂದು ಮಾತು ಬಿಟ್ಟು ಬತ್ತೀಯ. ಎತ್ಕೋ, ಒಂದಷ್ಟು ಕಾಸು ಜಾಸ್ತಿನೇ ಎತ್ಕ.
ಏನಕ್ಕೆ ಕಾಸು?
ನಿಂಗೆ ಯಾಕೆ ನೀ ಬಾಯ್ ಮುಚ್ಕೊಂಡಿರೇ ಚಿಕ್ಕೊಳ್ ಚಿಕ್ಕೊಳಂಗೆ? ನಿಂಗೆ ಯಾಕೆ ಬೇಕು ಕಾಸು? ಹಾಂ, ನಿಮ್ಮ ಅಮ್ಮನು ಸಂಪಾದನೆ ಮಾಡಿಕೊಳ್ಳ, ಅದ್ರಾಗ ಎತ್ಕೊಂಡು ಹೋಗ್ತಾ ಇರೋದು. ಬಾಯ್ ಮುಚ್ಕೊಂಡು ನಿಂತ್ಕೊಬೇಕಲ್ಲೇ. ನಾ ಅವಳನ್ನೇ ಕರ್ಕೊಂಡೋಗೋಣ ಸೀರೆ ಅಂಗಡಿಗ. ಹ್ಞೂ, ಮೂರ್ತಕ್ಕೊಂದು ಸೀರೆ ಬೇಕಲ್ಲ, ದಾರ ಸೀರೆ. ತಾಳೆ ಇರೋಷ್ಟು ಗಟ್ಟು ಮುಟ್ಗೆ ಇರ್ಲಿನಪ್ಪ, ಒಂದು ಮೂರು ನಾಲ್ಕು ಗ್ರಾಮನ ಇರಲಿ ತಾಳೆ.
ಹ್ಞೂ ಆಯ್ತು ಹೇಳಮ್ಮ.
ಅರ್ಶಿನ ಶಾಸ್ತ್ರ ಕಣ್ಣುಗಳು ಹಂಪ್ಲುಗಳು ಅವೆಲ್ಲ ತಕೊಂಬರ್ಬೇಕು. ಹ್ಞೂ, ಕುಮಾರಪ್ಪನ ಕೈಗ ಒಂದು ಹತ್ತು ಸಾವಿರನೇ ಕೊಟ್ಬಿಡು. ಅಯ್ಯಪ್ಪನ ಇಷ್ಟ, ಅಯ್ಯಪ್ಪನ ಏನೇನ ತಕೊಂಡ್ಲಿ.
ನಾನು ಐದು ಸಾವಿರ ಕೊಡೋಣ ಅನ್ಕೊಂಡಿದ್ನೆ.
ಓ ಬೇಡ ಬೇಡ, ಒಂದು ಹತ್ತು ಸಾವಿರ ಕೊಡು. ಎಲ್ಲ ತಗೊಂಡೋಗಿ ಕೊಟ್ಬಿಟ್ಟು ಕೈಗೆ ಒಂದು ಹತ್ತು ಸಾವಿರ ಕೊಡು. ಅವಕ್ಕೂ ಸಣ್ಣ ಪುಟ್ಟ ಖರ್ಚಿತ್ತವಲ್ಲ.
ಹ್ಞೂ ಅದೇ.
ಯಾವ ನೀರು ಚೆನ್ನಾಗಿ ಸಿಕ್ಕವಪ್ಪ ಭಗವಂತನ ದಯದಿಂದ, ಎಲ್ಲ ನೋಡ್ಕೊಂಡು ಬಿಡು ಸಾಕು. ಒಂದು ಎಕರೆ ಕರಿ ಎಷ್ಟು, ಒಂದು ಎರಡುವರೆ ಸಾವಿರ ಸಿಕ್ಕವಲ್ಲ, ಸಾಕು ಸಾಕು
ಓ ದಂಡಿಗಾತವ ನೀರು.
ಸಾಕು ಸಾಕು.
ಹ್ಞೂ ಸರಿ ಬಾಮ್ಮ.
ಮನೆ ಕಡೆ ಹುಷಾರಮ್ಮ.
ಈ ತುರಾಮಣಿ ಅಜ್ಜಿ ಎಷ್ಟು ಸರಿ ಹೇಳ್ತಾರೋ ಹೇಳಿದ್ದನ್ನೇ. ಏನಕ್ಕೆ ಪದೇ ಪದೇ ಹೇಳ್ತಿರೋದು ನೀವು?
ಆ ನಿಮ್ಮ ಲಮ್ಮಮ್ಮನ ಅವಳಲ್ಲ, ಲಮ್ಮಮ್ಮನ ಬಂದು ಏನೇನ ದೋಸ್ಕೊಂಡು ಹೋದಾಳು ಅಂತ ಅಷ್ಟೇ.
ನಮ್ಮ ಅಮ್ಮಮ್ಮನ ಬಗ್ಗೆ ಮಾತಾಡಿದ್ರೆ ನಂಗೆ ತುಂಬಾ ಕೋಪ ಬರುತ್ತೆ ಅಜ್ಜಿ.
ಬಂದ್ರೆ ಉಂಚು ಮಾತಾಗ ಕುತ್ಕೋಗು.
ಸಿದ್ದಿ, ಕೂತ್ಕೋ. ಸೋಫಾ ಮೇಲೆ ಕೂತ್ಕೊಂಡ್ರೆ ನೆಲದಲ್ಲಿ ಕೂತ್ಕೋ. ಛೇ, ಆ ಸ್ನೇಹ ಅವ್ರ ಮನೆಯಲ್ಲಿ ಆ ಅಮ್ಮನ ನಮ್ಮ ಅಮ್ಮನ ಜೊತೆ ಕಳ್ಸಿದ್ಲೋ ಇಲ್ಲ ಕೇಳ್ಬೇಕಿತ್ತು. ಅವ್ರ ಊರ ಹೆಸರಾದ್ರೂ ಕೇಳ್ಬೇಕಿತ್ತು, ನಾನು ಹೋಗಿ ಮಾತಾಡ್ಸ್ಕೊಂಡ್ ಬರ್ಬೋದಿತ್ತು. ಅವ್ರ ಊರು ಯಾವ್ದಂತಾನೆ ನನಗೆ ಗೊತ್ತಿಲ್ಲ. ಇಲ್ಲಿ ನನ್ನ ಜೊತೆ ಆಟ ಆಡೋಕೆ ಯಾರೂ ಇಲ್ಲ.
ಏ ಬಾ, ನಾನು ನೀನು ಆಟ ಆಡೋಣ ಬಾ. ಹಾಂ, ಬಾಲಾಟ ಆಡೋಣ ಬಾ.
ನಿಂಗೆ ಆಟ ಆಡಕ್ ಬರುತ್ತಾ?
ಹಾಂ ಬರ್ತದ ಬಾ.
ನಡಿ ಮತ್ತೆ, ನಾನು ಬಾಲ್ ಹಾಕ್ತೀನಿ, ಮತ್ತೆ ವಾಪಸ್ ನಂಗೆ ಬಾಲ್ ಹಾಕು. ನಮ್ಮ ಅಮ್ಮಮ್ಮ ಬಂದ್ರೆ ಒಳಗಡೆ ಬಿಡು, ಆಯ್ತಾ?
ಇಲ್ಲ ಇಲ್ಲ, ಅದು ಮಾತ್ರ ಆಗದಿರೋ ಕೆಲಸ. ಹ್ಞೂ, ಅಮ್ಮವ್ರು ಹೇಳ್ಬಿಟ್ಟು ಹೋಗೋರು ಯಾರನ್ನೂ ಒಳಗೆ ಬಿಡಬಾರ್ದು ಅಂತ. ನಾನು ಬಿಡಲ್ಲ, ನಿಮ್ಮ ಅಮ್ಮಮ್ಮನೂ ಬಿಡಲ್ಲ, ಅವ್ರ ಅಮ್ಮಮ್ಮನೂ ಬಿಡಲ್ಲ.
ಏಯ್, ನಾನು ಹೇಳ್ದಂಗೆ ಕೇಳ್ಬೇಕಷ್ಟೇ, ಸುಮ್ಮನೆ ಮಾತಾಡ್ಬಾರ್ದು ನೀನು.
ವಾ, ಬೀಳ್ತವೆ ಏಟುಗಳಿಂಕ.
ಏಯ್, ಬಾಯಿ ಮುಚ್ಕೊಂಡಿರ್ಬೇಕು.
ಮುಂದುವರಿಯುವುದು.